ನಮಸ್ತೆ ಕರ್ನಾಟಕ, welcome to News 90 Kannada. ಜನರ ಮನಸ್ಸಿನ ವಾಹಿನಿಗೆ ಆತ್ಮೀಯ ಸ್ವಾಗತ.
ಪ್ರಾಣಾಪಾಯದಿಂದ ಪಾರಾದ ಶಾಲಾ ಮಕ್ಕಳು, ಶಿಕ್ಷಣ ಸಚಿವರೇ ನೋಡಲೇಬೇಕಾದ ಸ್ಟೋರಿ ಇದು. ಬೆಕ್ಕಿಗೆ ಚೆಲ್ಲಾಟ, ಇಲಿಗೆ ಪ್ರಾಣ ಸಂಕಟ ಅನ್ನುವ ಹಾಗಿದೆ ಸರ್ಕಾರಿ ಪ್ರಾಥಮಿಕ ಕನ್ನಡ ಮಾದರಿ ಬೂದಿಗೊಪ್ಪ ಶಾಲೆಯ ಪರಿಸ್ಥಿತಿ. ಹೌದು ವೀಕ್ಷಕರೇ, ಇದು ಸ್ಟೋರಿ ಏನು ಅಂತೀರಾ? ನಾವು ತೋರಿಸ್ತೇವೆ ನೋಡಿ. ಬೆಳಗಾವಿ ಜಿಲ್ಲೆ ಯರಗಟ್ಟಿ ತಾಲೂಕಿನ ಬೂದಿಗೊಪ್ಪ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಮಾದರಿ ಶಾಲೆ ಇದು. ಕೆಲವು ದಿನಗಳ ಹಿಂದೆ, ಅಂದರೆ 25 ಫೆಬ್ರವರಿ 2025ರಂದು ಈ ಶಾಲೆಯ ಮೇಲ್ಛಾವಣಿ ಮೇಲೆ ಸೀಟುಗಳನ್ನು ಅಳವಡಿಸಿದ್ದಾರೆ. ಮಾರ್ಚ್ 1, 2025ರಂದು ಸೀಟ್ ಅಳವಡಿಸುವ ಕಾಮಗಾರಿ ಮುಕ್ತಾಯವಾಗಿದೆ. ಕೆಲವು ದಿನದಲ್ಲಿ, ಅಂದರೆ 8 ಮಾರ್ಚ್ 2025ರಂದು ಶಾಲೆಯ ಮೇಲ್ಛಾವಣಿ ಮೇಲೆ ಹಾಕಿದ ಹೊಸ ಸೀಟುಗಳು ಕಳಪೆ ಕಾಮಗಾರಿಯಾಗಿರೋದ್ರಿಂದ ಈ ಶಾಲೆಯ ಮೇಲ್ಛಾವಣಿಯ ಸೀಟುಗಳು ಹಾರಿ ನೆಲಕ್ಕೆ ಉರುಳಿವೆ. ಅದೃಷ್ಟವಶಾತ್ ಯಾವ ಮಕ್ಕಳಿಗೂ ಪ್ರಾಣಹಾನಿ ಸಂಭವಿಸಿಲ್ಲ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳೇ, ಇತ್ತ ಕಡೆ ಸ್ವಲ್ಪ ಗಮನ ಹರಿಸಿ. ಶಾಲೆಯ ಮಕ್ಕಳು ಆವರಣದಲ್ಲಿ ಓಡಾಡೋ ಸಮಯದಲ್ಲಿ ಈ ಘಟನೆ ಸಂಭವಿಸಿದ್ರೆ ಈ ಮಕ್ಕಳಿಗೆ ಹೊಣೆ ಯಾರು ಎಂಬುವ ಪ್ರಶ್ನೆ ಇಲ್ಲಿನ ಸ್ಥಳೀಯ ಜನರಲ್ಲಿ ಆತಂಕವನ್ನ ಮೂಡಿಸಿರೋದಂತೂ ನಿಜ. ಸಂಬಂಧಪಟ್ಟ ಅಧಿಕಾರಿಗಳು ಮಕ್ಕಳ ಪ್ರಾಣದ ಜೊತೆ ಆಟ ಆಡೋದನ್ನ ಬಿಟ್ಟು ಇನ್ನು ಮುಂದೆ ಆದರೂ ಶಾಲೆಯ ಕಾಮಗಾರಿ ಬಗ್ಗೆ ಗಮನ ಹರಿಸಿ ಎಚ್ಚೆತ್ತುಕೊಂಡು ಇದನ್ನು ಸರಿಪಡಿಸುವಲ್ಲಿ ಯಶಸ್ವಿ ಆಗ್ತಾರೆ ಎನ್ನುವುದನ್ನ ಕಾದು ನೋಡಬೇಕಾಗಿದೆ.
ನೋಡಿದ್ವಿ ಅಂತಿಲ್ಲ, ನೀವು ಬೇಜವಾಬ್ದಾರಿ ಅದ ನೋಡಿ. ಮತ್ತೆ ಹಿಂಗಂದ್ರ ನೀವು ಇಂಜಿನಿಯರ್ ಕಿನ ಕಲ್ತಿಲ್ಲ ಅಂತ ನಂಗೆ ಅನ್ಸತೈತ.
ಸಾಹೇಬ್ರ, ಟೈಮ್ ಸರಳ ನೋಡ್ರಿ, ಟೈಮ್ ಸರಳ ಇದ್ರೆ ವಿಚಾರ ಮಾಡಿ ಸರ್ ಹೇಳ್ರಿ.
ಸ್ವಂತದ್ದಾರು ಆಯ್ಕಾರ ಮಾಡಿ ಕೊಡ್ಬೇಕು ನಮ್ಗೆ ಅದನ್ನ.
ಟೈಮ್ ಮಾತ್ರ ಭಾಳ ಸರಳ ಮತ್ತೆ.
ಇದು ಒಂದು ಪರಿಸ್ಥಿತಿ ಐತ್ರಿ, ಎಲ್ಲ ಸ್ಕೂಲ್ ಹಿಂಗೆಲ್ಲ.
ಸಿದ್ದಪ್ಪ, ಸಿದ್ದಪ್ಪ ಹೆಂಗ ಅವ್ರು ಸ್ಲಾಪ್ ಹಾಕಿ ಕೊಡ್ರಂತ.